ರಾತ್ರಿ ನಾನು ಮಾಧ್ಯಮದಲ್ಲಿ ನೋಡಿದೆ, ಮಹೇಶ್ ಮತ್ತು ಮಂಜುಳಾ ಇವರ ಪುತ್ರ 2 ವರ್ಷ ಹುಡುಗರಿಗೆ ಲಿವರ್ ಪ್ರಾಬ್ಲಮ್ ಆಗಿದೆ, ಆಪರೇಷನ್ ಮಾಡಿಸ್ಬೇಕಂತೇಳಿ ಭಾಳ ಕಷ್ಟದಿಂದ 22 ಲಕ್ಷ ಅಮೌಂಟ್ ಬೇಕಾಗಿದೆ ಅಂತೇಳಿ ನೋಡಿದೆ, ಒಂದು ನ್ಯೂಸ್ ನೋಡಿದೆ. ಆಗ ನೋಡಿದ ತಕ್ಷಣ ನಾನು ಅರುಣ್ ಭೂಪಾಲ್ ಸರ್ ಅವರಿಗೆ ಫೋನ್ ಮಾಡಿದೆ. ಸರ್, ಈ ಥರ ನ್ಯೂಸಲ್ಲಿ ನೋಡಿದೆ, ಇದು ನಿಜಾನ ಅಂತ ಕೇಳಿದ್ರೆ, ಹ್ಞೂ ಕನಕ ಕನಕ ಅವರು ನಿಜ ಇದೆ ನೋಡಿ ಅಂತಂದ್ರೆ, ಆಯ್ತು ಸರ್, ನಾವು ಈಗ ಧ್ರುವಣ್ಣನ ಬರ್ಡೇ ಬರ್ತಾ ಇದೆ, ಹಂಗಾಗಿ ನಾವು ಒಂದು 10,000 ಎತ್ತಿಟ್ಕೊಂಡಿದ್ದೀವಿ ಬರ್ತ್ಡೇಗೋಸ್ಕರ. ಬರ್ಡೇ ಇದು ಮಾಡ್ತಿದ್ವಿ, ಬಟ್ ಹುಟ್ಟಿದಬ್ಬ ಆ ಥರ ಆಚರಣೆ ಮಾಡೋದಕ್ಕಿಂತ ಇದು ವಿಭಿನ್ನವಾಗಿರುತ್ತೆ. ಹಂಗಾಗಿ ನಮ್ಮ ಕಡೆಯಿಂದ ಒಂದು 10,000 ಆಗುತ್ತೆ ಸರ್, ಅದನ್ನು ಬಂದು ಬೆಳಗ್ಗೆ ನಿಮಗೆ ತಲುಪಿಸ್ತೇವೆ, ನಿಮ್ಮ ಮುಖಾಂತರ ಆ ಕುಟುಂಬದವರಿಗೆ ತಲುಪಿಸಿ ಅಂತ ಹೇಳಿದಾಗ, ಸರ್ ಆಯ್ತು, ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಬೆಳಗ್ಗೆ ಆಫೀಸ್ ಹತ್ರ ಬನ್ನಿ ಅಂತ ಹೇಳಿದ್ರು. ಬಂದಿದ್ದೀವಿ ಸರ್. ನಮ್ಮ ಕಡೆಯಿಂದ ಈಗ 10,000 ಆಗುತ್ತೆ, ಬಟ್ ನಮ್ಮ ಎಲ್ಲ ಸ್ನೇಹಿತರಿಗೆ ನಾವು ತಿಳಿಸ್ತೀವಿ, ಎಲ್ಲರ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡ್ತೀವಿ. ಈಗ ಅವ್ರ ಕುಟುಂಬದವ್ರ ಜೊತೆ ಕೂಡ ಸರ್ ಅವರು ಮಾತಾಡ್ಸಿದ್ದಾರೆ. ಈಗ ಅವ್ರಿಗೆ ಕೂಡ ನಾವು ಧೈರ್ಯ ಹೇಳುವಂತ ಕೆಲಸ ಮಾಡಿದೀವಿ. ಎಲ್ಲ ನಮ್ಮ ಮಿತ್ರ ಬಳಗದವ್ರಿಗೆ ಹೇಳ್ತೀವಿ, ಮತ್ತೆ ಧ್ರುವಣ್ಣನವರ ಅಭಿಮಾನಿಗಳು ಕೂಡ ಈ ವಿಷಯವನ್ನು ಮುಟ್ಟಿಸಿ ಎಷ್ಟಾಗುತ್ತೆ ಸಾಧ್ಯವಾದಷ್ಟು ಅವರ ನೆರವಿಗೆ ನಾವು ಧಾವಿಸ್ತೀವಿ ಅಂತೇಳಿ ಈ ಮುಖಾಂತರ ತಿಳಿಸ್ತೇನೆ. ಈಗ ಏನು ಎದೆ ಬೀಳ್ಬೇಡೋಣ, ಎಲ್ಲ ನಾವು ಎದೆ ನಿಮ್ ಜೊತೆಗೆ, ಅರ್ಥ ಆಯ್ತಾ? ಯಾಕಂದ್ರೆ ಯಾವ್ದೇ ಸಣ್ಣ ಮಕ್ಕಳಿಗೆ ಹುಡುಗರಿಗಿನ್ನ ಏನಂತದ್ದು ಗೊತ್ತಿರೋದಿಲ್ಲ. ಈ ವಯಸ್ಸಿಗೆ ಈ ತರ ಆಯ್ತಂದ್ರೆ ಯಾರಿಗಾಗ್ಲಿ ತುಂಬಾ ನೋವಾಗುತ್ತೆ. ಹಂಗಾಗಿ ನಾವಾಗ್ಲಿ, ನಮ್ಮ ಧ್ರುವ ಸರ್ಜಾ ಅಭಿಮಾನಿಗಳ ತಂಡ ಆಗ್ಲಿ, ಮತ್ತೆ ಎಲ್ಲ ಬಳ್ಳಾರಿ ನಮ್ಮ ಸ್ನೇಹಿತರೊಂದಿಗೆ ಮಾತಾಡಿ ಆದಷ್ಟು ಇನ್ನ ಎಷ್ಟಾಗುತ್ತೋ ಅಷ್ಟು ತಮಗೆ ಅಮೌಂಟಿನ ವ್ಯವಸ್ಥೆ ಮಾಡೋಂತ ಕೆಲಸ ಮಾಡ್ಕೊಡ್ತೀವಿ ನಾವು.